ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our channel Nayana Manoj. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಗುಲಾಬ್ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಸಕ್ಕರೆನ ಅಳತೆ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಅದಕ್ಕೆ 1.5 ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪಾಕ ಮಾಡ್ಕೊಳ್ಳೋದಕ್ಕೆ 1.5 ಬೌಲಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವೀಟ್ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ, ನಾವು ಸ್ವೀಟ್ ಸ್ವಲ್ಪ ಕಡಿಮೆನೇ ತಿನ್ನೋದು. ಅದನ್ನು ಸ್ವಲ್ಪ ಒಂದು ಕುದಿ ಬಂದು ಅದು ಒಂದು ಅಂಟು ಅಂದರೆ ಪಾಕ ಬರಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ಈ ಜಾಮೂನ್ ಮಿಕ್ಸ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಹದಕ್ಕೆ ಬರೋ ಹಾಗೆ ಕಲಿಸ್ಕೋಬೇಕು. ಯಾಕೆ ಅಂದರೆ ಸ್ವಲ್ಪ ತೆಳ್ಳೆ ಮತ್ತು ಗಟ್ಟಿ ಆಗಿಬಿಟ್ರೆ ಜಾಮೂನ್ ಅಷ್ಟು ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಜನ ಹಾಲು ಹಾಕಿನೂ ಕೂಡ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋತಾರೆ, ಬಟ್ ನಾನು ಹಾಲೇನೂ ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ಹಾಗೆ ನೀರು ಅಂದರೆ ತಣ್ಣೀರನ್ನೇ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನು ಸುಮಾರು ಸಲ ಟ್ರೈ ಮಾಡಿದ್ದೀನಿ, ನಾನು ಹೀಗೇ ಮಾಡೋದು. ಇದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ ಒಂದು ಹದ ಬರೋ ತನಕ. ತುಂಬ ತೆಳ್ಳೆ ಆಗಿಬಿಟ್ರೂ ಕೂಡ ಅಷ್ಟು ಒಂದು ಶೇಪ್ ಬರೋದಿಲ್ಲ. ಆಮೇಲೆ ಫುಲ್ಲು ಕಲಸೆಲ್ಲ ಆದಮೇಲೆ ಒಂದೆರಡು ಸ್ಪೂನು ಆಯಿಲ್ ಹಾಕಿ ಒಂದು 10 ನಿಮಿಷ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಪಾಕನೂ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಏಲಕ್ಕಿನ ಕುಟ್ಟಿ ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ಈ ಕಡೆ ಪಾಕನೂ ರೆಡಿ ಆಯಿತು. ನಾರ್ಮಲಾಗಿ ನಾನು ಜಾಮೂನ್ ಮಾಡಬೇಕಾದ್ರೆ ಮಾಮೂಲಿ ಜಾಮೂನ್ನೇ ಮಾಡ್ಕೋತಾ ಇದ್ದೆ, ಬಟ್ ಇವತ್ತು ಡ್ರೈ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲಿನೂ ಮಾಡಿಲ್ಲ, ಹೇಗಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಹೇಗಾಗುತ್ತೆ ಅಂತ. ಈಗ ಆಯಿಲ್ನ ಕಾಯೋಕ್ಕಿಟ್ಬಿಟ್ಟು ಜಾಮೂನ್ ಮಿಕ್ಸ್ನ ಒಂದೊಂದಾಗಿ ಒಂದು ಸ್ವಲ್ಪ ತಗೊಂಡು ಉಂಡೆ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ತಗೊಂಡಿದ್ದು 500 ಗ್ರಾಮ್ ಗುಲಾಬ್ ಜಾಮೂನ್ ಪ್ಯಾಕೆಟು. ಅದರಲ್ಲಿ ಏನು ಒಂದು 29-30 ಜಾಮೂನ್ ಆಗಿದ್ವು. ಅದನ್ನು ಒಂದೊಂದಾಗಿ ಎಣ್ಣೆಲಿ ಬಿಟ್ಕೋಬೇಕು. ಅದು ಏನಂದರೆ ಎಣ್ಣೆ ಜಾಸ್ತಿ ಕಾದಿರಬಾರ್ದು. ಜಾಸ್ತಿ ಕಾದ್ಬಿಟ್ರೆ ಮೇಲೆಲ್ಲ ಕಪ್ಪಾಗ್ಬಿಟ್ಟು ಒಳಗಡೆ ಎಲ್ಲ ಹಾಗೆ ಹಿಟ್ಟಿಟ್ಟಾಗೆ ಉಳ್ಕೊಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ ಮಾಡಿ ನಿಧಾನವಾಗಿ ಬೇಯಿಸ್ಕೋಬೇಕು. ನನಗಂತೂ ಜಾಮೂನ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಡ್ರೈ ಜಾಮೂನ್ ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಅವಾಗವಾಗ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ಮಾಡ್ಕೋತಾ ಇರ್ತೀನಿ. ಇವಾಗ ಜಾಮೂನೆಲ್ಲ ಪರ್ಫೆಕ್ಟಾಗಿ ಬೆಂದಿದೆ, ನೋಡ್ಬೋದು ನೀವಲ್ಲಿ ಫುಲ್ ಬ್ರೌನ್ ಕಲರ್ ಬಂದಿದೆ. ಅಷ್ಟಾದರೆ ಸಾಕು. ಪಾಕದಲ್ಲಿ ಅದ್ದಿ ಎತ್ತಿದಾಗ ಸ್ವಲ್ಪ ಲೈಟಾಗಿ ಬೇಯಿಸ್ಬಿಟ್ರೆ ಪಾಕದಲ್ಲಿ ಅದ್ದಿ ಎತ್ತಿದಾಗ ಫುಲ್ ವೈಟ್ ವೈಟ್ಗೆ ಆಗಿಬಿಡುತ್ತೆ, ವೈಟ್ ಥರ. ಅದಕ್ಕೆ ಸ್ವಲ್ಪ ಡಾರ್ಕ್ ಬ್ರೌನ್ ಬರೋ ತನಕನೂ ಬೇಯಿಸ್ಕೋಬೇಕು. ಇದೆಲ್ಲ ಆದಮೇಲೆ ಪಾಕ ಸ್ವಲ್ಪ ತಣ್ಣಗೆ ಬೆಚ್ಚಗಿರೋ ಪಾಕಕ್ಕೆ ಹಾಕಿ ಒಂದೆರಡು ಗಂಟೆ ಇಲ್ಲ 1 ಅವರ್ ಪಾಕದಲ್ಲೇ ಬಿಡಬೇಕು. ಆವಾಗ ಪಾಕ ಎಲ್ಲ ಜಾಮೂನ್ಗೆ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಇವಾಗ ನೋಡಿ, ಪಾಕ ಎಲ್ಲ ಜಾಮೂನ್ಗೆ ಅಬ್ಸರ್ವ್ ಮಾಡಿಕೊಂಡು ಪಾಕ ಕಡಿಮೆ ಆಗಿದೆ. ಅದೆಲ್ಲ ಆದಮೇಲೆ ಕೊಬ್ಬರಿನ ತುರಿದಿಟ್ಕೊಂಡು ಅದಕ್ಕೆ ಒಂದೊಂದೇ ಜಾಮೂನ ತಗೊಂಡು ಕೊಬ್ಬರಿನ ಫುಲ್ಲು ಸ್ಪ್ರೆಡ್ ಆಗೋ ರೀತಿ ಹಾಕ್ಕೋಬೇಕು. ಅದೆಲ್ಲ ಆದಮೇಲೆ ಡ್ರೈ ಜಾಮೂನ್ ರೆಡಿ ಆಗುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.